ಕೋಲಾರದಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಹೇಳಿಕೆ ನಾಡಿನ ಜನತೆಗೆ ಗುರುಪೂರ್ಣಿಮೆಯ ಶುಭಾಶಯಗಳು ಎಲ್ಲೆಡೆ ಒಳ್ಳೆಯ ಮಳೆಯಾಗಿದೆ ಜನ ಕ್ಷೇಮವಾಗಿರಲಿ ಮೂಢ ಹಗರಣದ ತನಿಖೆಗೆ ಸರ್ಕಾರ ಎಸ್ಐಟಿಗೆ ವಹಿಸಿದೆ ಬಿಜೆಪಿಯವರು ಸದನದಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ ಅಧಿವೇಶನ ಸುಸೂತ್ರವಾಗಿ ನಡೆಸಲು ಬಿಜೆಪಿಯವರು ಬಿಡ್ತಾ ಇಲ್ಲ ವಾಲ್ಮೀಕಿ ಹಗರಣ ವಿಚಾರವನ್ನ ನಾವು ಜನರಿಗೆ ತಿಳಿಸಿದ್ದೀವಿ ಈಗಾಗಲೇ ಹಣವನ್ನು ಕೂಡ ವಾಪಸ್ ಪಡೆಯಲಾಗಿದೆ ಒಂದಷ್ಟು ಹಣ ಡಿಪಾಸಿಟ್ ಆಗಿದೆ ತಪ್ಪು ಯಾರೇ ಮಾಡಿದ್ರೂ ಶಿಕ್ಷೆ ಆಗತ್ತೆ ಕಾನೂನಿಗಿಂತ ಯಾರು ದೊಡ್ಡವರಲ್ಲ ಮೂಢ ಮತ್ತು ವಾಲ್ಮೀಕಿ ಹಗರಣದ ತನಿಖೆ ನಡೀತಾ ಇದೆ ಈಗ ಅದೇ ಚರ್ಚೆ ಬೇಡ ಕೋಲಾರ ಲೋಕಸಭೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆ ವಿ ಗೌತಮ್ ಸೋಲು ಹಿನ್ನೆಲೆ ಕೆಎಚ್ ಮುನಿಯಪ್ಪ ಹಾಗೂ ಬೆಂಬಲಿಗರ ವಿರುದ್ಧ ಅಭ್ಯರ್ಥಿ ಕೆ ವಿ ಗೌತಮ್ ಪಕ್ಷ ವಿರೋಧಿ ನಡೆಸಿರುವ ದೂರು ವಿಚಾರ ಯಾರ್ಯಾರು ದೂರು ಕೊಟ್ಟಿದ್ದಾರೆ ಅವರನ್ನೇ ಹೋಗಿ ಕೇಳಿ ಶಾಲಾ ಮಕ್ಕಳಿಗೆ ಕಡಿಮೆ ಗುಣಮಟ್ಟದ ಅಕ್ಕಿ ಪೂರೈಕೆ ಮಾಡಲಾಗ್ತದೆ ಎಂಬ ಬಿಜೆಪಿ ಆರೋಪ ಶಾಲೆಗಳಿಗೂ ನಾವು ಕ್ವಾಲಿಟಿ ಅಕ್ಕಿಯನ್ನೇ ಕೊಡ್ತಾ ಇದ್ದೀವಿ ಗುಣಮಟ್ಟದ ಅಕ್ಕಿಯನ್ನೇ ಕೊಡ್ತಿರೋದು ಕೋಲಾರದ ಸಾಯಿಬಾಬಾ ದೇಗುಲದ ಬಳಿ ಸಚಿವ ಕೆ ಎಚ್ ಮುನಿಯಪ್ಪ ಹೇಳಿಕೆ ಇಡೀ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಗುರುವಂದನಾ ಕಾರ್ಯಕ್ರಮ ನಡೀತಾ ಇದೆ ವಿಶೇಷವಾಗಿ ಶಿರಡಿ ಸಾಯಿಬಾಬಾದು ಇಡೀ ರಾಷ್ಟ್ರದಲ್ಲಿ ಕೂಡ ಇವತ್ತು ದಿನವಿಡೀ ಕಾರ್ಯಕ್ರಮ ನಡೀತಾ ಇದೆ ಎಲ್ಲಾ ದೇವಸ್ಥಾನಗಳಲ್ಲಿ ಪೂಜೆ ಪುರಸ್ಕಾರಗಳು ನಡೀತಾ ಇದೆ ದೇವ್ರನ್ನ ಪ್ರಾರ್ಥನೆ ಮಾಡೋಣ ಸಾಯಿಬಾಬನ್ನ ಮಳೆ ಒಳ್ಳೆ ಮಳೆ ಬೆಳೆ ಆಗಿ ಸಮೃದ್ಧಿಯಾಗಿ ಎಲ್ಲರೂ ಅಣ್ಣ ತಮ್ಮಂದಿರಾಗಿ ಭಾತೃತ್ತದಿಂದ ಬಾಳಿ ಬರ್ಸ್ಕೋಣ ಈ ಸಾರಿ ಮಳೆನು ಚೆನ್ನಾಗ್ ಶುರುವಾಗಿದೆ ಅದಂಗೆ ಮುಂದುವರೆದ್ರೆ ಒಳ್ಳೆ ಬೆಳೆ ಬೆಳೆ ಆಗುತ್ತೆ ರೈತರು ರೈತ ಕಾರ್ಮಿಕರು ಎಲ್ಲ ವರ್ಗದ ಜನರು ಕೂಡ ನೆಮ್ಮದಿಯಾಗಿರೋಕೆ ಅವಕಾಶ ಆಗ್ತದೆ ಅದಕ್ಕೆ ದೇವರನ್ನು ಪ್ರಾರ್ಥನೆ ಮಾಡ್ತಾರೆ ಸಂಬಂಧಪಟ್ಟಂಗೆ ಸರ್ಕಾರಕ್ಕೆ ನಲವತ್ತು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ ಸಿದ್ದರಾಮಯ್ಯ ಅದಕ್ಕೊಂದು ಎನ್ಕ್ವೈರಿ ಕಮಿಟಿ ಮಾಡಿದ್ದಾರೆ ರಿಪೋರ್ಟ್ ಬರ್ತದೆ ಸತ್ಯ ಹೊರಬೀಳದೆ ಅವ್ರೇನಂತ ಕೆಲಸ ಮಾಡಿಲ್ಲ ಸುಮ್ಮನೆ ರಾಜಕೀಯವಾಗಿ ಇವರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಕೇಳಲಿ ವಿಧಾನಸಭೆ ಇರೋದೇನಂದ್ರೆ ವಿಷಯಗಳನ್ನು ಚರ್ಚೆ ಮಾಡಿ ಸರ್ಕಾರದ ಗಮನಕ್ಕೆ ತಂದು ಏನೆಲ್ಲ ಆಗ್ಬೇಕಾಗಿದೆ ಅಭಿವೃದ್ಧಿಗೆ ಮಾತಾಡಿದ ಹೌಸನ್ನು ಅಸೆಂಬ್ಲಿಯನ್ನು ಅಸೆಂಬ್ಲಿಯನ್ನ ನಿಲ್ಲಿಸಿ ಏನು ಕಾರ್ಯ ಸಾಧನೆ ಮಾಡ್ತಾರೆ ತಿಳಿಸಿದ್ದೀರಿ ಜನಕ್ಕೆ ಏನು ಎಂಬತ್ತೇಳು ಕೋಟಿ ರೂಪಾಯಿ ಇದೆ ಈಗಲೂ ಮೂವತ್ತರಿಂದ ನಲವತ್ತು ಕೋಟಿ ಜಮಾ ಆಗಿದೆ ಒಂದು ಫಿಕ್ಸ್ ಕೂಡ ಇದೆ ಅದೆಲ್ಲವನ್ನು ವಾಪಸ್ ತಗೊಳ್ಳೋದಕ್ಕೆ ಸರ್ಕಾರ ಕ್ರಮ ತೆಗೆದುಕೊಂಡಿದೆ ವಾಪಸ್ ಬರ್ತದೆ ತಪ್ಪಿತಸ್ತ್ರ ಮೇಲೆ ಕ್ರಮ ತಗೊಳ್ಳೋದು ಮಾಡ್ತಾರೆ ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ತಾರೆ ಅದರಲ್ಲಿ ಯಾರು ಮಾತಾಡೋಂಗಿಲ್ಲ ಯಾರು ತಪ್ಪು ಮಾಡಿದ್ರು ಯಾರು ಕಾನೂನಿಗಿಂತ ದೊಡ್ಡವರಲ್ಲ ಅದು ನಡೀತದೆ ಆದರೆ ಹಣ ವಾಪಸ್ ಬರ್ತದೆ ಅಲ್ಲ ಸರ್ ಈಗ ಏನು ಮೊಬ್ಬಣ್ಣಿಯ ರಫ್ಟಮ್ ಆಗಿದೆ ತುಂಬ ಕೊಟ್ಟಿ ವಿಚಾರ ನಾನು ಅದೇ ಹೇಳ್ತಾ ಇದ್ದೀನಲ್ಲ ಹಾಂ ಹಿಂದೆನಪ್ಪ ಅಲ್ಲ ಸರ್ ಈಗ ಮೂಲ ವರ ಥರ ದುಡ್ಡು ಕೊಟ್ಟಿದ್ದಾರೆ ಸರ್ ನಿನ್ನೆ ಡಿಸೆಕ್ ದುಡ್ಡು ಕೊಟ್ಟಿದ್ದಾರೆ ಸರ್ ಅದೇ ಅವ್ರು ಮೋಸ ಮಾಡಿ ತಗೊಂಡಿದ್ದಾರೆ ದುಡ್ಡು ಕೊಟ್ಟಿದ್ದಾರೆ ಸರ್ ಈಗ ಈಗ ಈ ವಿಷಯ ಇಡೀ ಎನ್ಕ್ವೈರಿ ಇದೆ ನಮ್ಮ ಎಸ್ ಐಟಿ ಎಸ್ ಐ ಟಿ ಕೂಡ ಇದು ಎನ್ಕ್ವೈರಿ ನಡೀತಾ ಇದೆ ಇದರಿಂದ ನಾವು ಆ ಎನ್ಕ್ವೈರಿಗಳು ಪೂರ್ತಿ ಪ್ರಮಾಣದಲ್ಲಿ ಆಗುವವರೆಗೂ ಕೂಡ ಏನಾಗಿದೆ ಅಂತ ಹೇಳೋದು ಆದರೆ ಹಣ ದುರುಪಯೋಗ ಆಗಿದೆ ಹಣ ತೆಗೆದುಕೊಂಡು ಹೋಗಿದ್ದಾರೆ ಹಣ ವಾಪಸ್ ತೆಗೆದುಕೊಳ್ಳುವಂಥ ಕಾರ್ಯಕ್ರಮ ಸರ್ಕಾರ ಮಾಡ್ತಾ ಇದೆ ಯಾರು ಹೋಗಿದ್ದಾರೆ ಅವ್ರ ಮೇಲೆ ಕ್ರಮ ಜರುಸಬೇಕು ಅಂತೇಳಿ ನಾವು ಹೇಳಿದ್ದೇವೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ ಲೋಕಸಭಾ ಕೊಟ್ಟಿದ್ರೆ ಅವ್ರನ್ನ ಕೇಳಿ ನನಗೆ ಸಂಬಂಧ ಇಲ್ಲ ಯಾರು ಕೊಟ್ಟಿದ್ದಾರೆ ರಾಜ್ಯದಲ್ಲಿ ಅದ್ರ ಬಗ್ಗೆ ಅಸೆಂಬ್ಲಿ ಮತ್ತು ವಿಧಾನ ಪರಿಷತ್ ಹೇಳಿದೀನಿ ನಾವು ಎ ಕ್ವಾಲಿಟಿ ಅಕ್ಕಿಯನ್ನು ಗುಣಮಟ್ಟದ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ ಮಕ್ಕಳು ಕೂಡ ಗುಣಮಟ್ಟದ ಅಕ್ಕಿಯ ಕೊಡಬೇಕು ಅದರ ಬಗ್ಗೆ ನಾವು ಕೂಡ ಮತ್ತು ಮಧು ಬಂಗಾರಪ್ಪನವರು ಕೂಡ ಮಾತಾಡ್ಕೊಂಡು ಯಾವುದೇ ಸಂದರ್ಭದಲ್ಲಿ ಹಾಸ್ಟೆಲ್ ಕೊಡೋದಾಗಲಿ ಮಕ್ಕಳು ಕೊಡೋದ್ರಲ್ಲಿ ಗುಣಮಟ್ಟದಲ್ಲಿ ವ್ಯತ್ಯಾಸ ಇರೋದಿಲ್ಲ ಅದು ಪ್ರಾಮಾಣಿಕವಾಗಿ ಗುಣಮಟ್ಟದ ದೇವಸ್ಥಾನಗಳನ್ನು ಕೊಡ್ತೇವೆ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ